Hi all, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾವು ಟ್ರಿಪ್ ಹೋಗೋದ್ರಿಂದ ನಾನು ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬೇಗ ತಿಂಡಿ ಮುಗಿಸಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸೋಣ, ಹೊರಡೋಣ ಅಂತ ಇಲ್ಲಿ ಉಪ್ಪಿಟ್ಟಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ತರಕಾರಿ ಬೇಳೆ ಅಂತ. ನಾನು ಬೇಗ ಎದ್ದಿದ್ದೀನಿ ಅಂತ ಪಾಪುನೂ ಎದ್ದಿದ್ದಾಳೆ. ನಾನು ಕ್ಯಾಮ್ರಾ ಆನ್ ಮಾಡೋ ಹಾಗಿಲ್ಲ, ಬರ್ತಾಳೆ ಹಾಯ್ ಫ್ರೆಂಡ್ಸ್ ಅಂತ ಖುಷಿಯಾಗಿ ತಮಾಷೆ ಮಾಡ್ಕೊಂಡು ನನ್ನ ಜೊತೆನೇ ಓಡಾಡ್ತಾ ಇರ್ತಾಳೆ. ಇವತ್ತು ನಾವು ನಮ್ಮ ಓನರ್ ಅಕ್ಕ ಜೊತೆ ನಾವು ಅವ್ರ ಫ್ರೆಂಡ್ಸು ನಾವು ಎಲ್ಲ ಟ್ರಿಪ್ ಹೋಗ್ತಾಯಿದ್ದೀವಿ. ಅಂದರೆ ನಾನು ಪಾಪು ಮಾತ್ರ, ಅವ್ರ ಫ್ರೆಂಡ್ಸು ಲೇಡೀಸ್ ಮಾತ್ರ ಎಲ್ಲ ಟ್ರಿಪ್ ಹೊರಡೋಣ ಅಂತ ಪ್ಲ್ಯಾನ್ ಆಗಿದೆ. ಅಕ್ಕ ಮೆಹಂದಿ ಎಲ್ಲೋ ಸಿಕ್ಕಿತ್ತು ಅಂತ ಸೊಪ್ಪನ್ನು ಈ ರೀತಿ ರುಬ್ಬಿಟ್ಟಿಟ್ಟಿದ್ರು. ಅದನ್ನು ನಮಗೂ ಸ್ವಲ್ಪ ಕೊಟ್ಟಿದ್ದರು, ನಾವು ನೈಟ್ ಹಾಕಿದ್ವಿ. ಅದು ಸ್ವಲ್ಪ ಬೇಗ ಡ್ರೈ ಆಗಿಬಿಟ್ಟು ಬಿದ್ದೋಗಿರೋದ್ರಿಂದ ಕಲರ್ ಇಷ್ಟು ಬಂದಿದೆ. ನೋಡೋಣ ಆಮೇಲೆ ಇನ್ನೂ ಕಲರ್ ಬರುತ್ತಾ ಅಂತ. ಅವಳಿಗೂ ಫುಲ್ಲು ಖುಷಿ ಆಗ್ಬಿಟ್ಟಿದೆ, ನಾನು ಮೆಹಂದಿ ಹಾಕ್ಕೊಂಡಿದ್ದೀನಿ ಅಂತ ನಂಗೆ ತೋರಿಸ್ತಿದ್ದಾಳೆ. ನಾನಿಲ್ಲಿ ತಿಂಡಿ ಮಾಡ್ತಿದ್ದೀನಿಮ್ಮ, ಬೆಳಗ್ಗೆನೇ ಇದೆಲ್ಲ ಏನಕ್ಕೆ ತಿಂತಿ ಅಂದರೆ, ಇಲ್ಲ ನನಗೆ ಬೇಕೇ ಬೇಕು ಅಂತ ಸೀತಾಫಲ ಇಟ್ಕೊಂಡು ಕೂತಿದ್ದಾಳೆ. ಕಸ್ಟರ್ಡ್ ಆಪಲ್ ಬೇಕು ನನಗೆ ಅಂತ. ಅದು ನಾವು ಹೇಗೆ ತಿಂತೀವಿ ಹಾಗೇ ಅವಳೇ ತಿನ್ನಬೇಕಂತೆ, ನಾವು ತಿನ್ಸೋಂಗಿಲ್ಲ. ನೋಡಿ ನೀವು ತಿನ್ನಿಸ್ಬೇಡಿ ಅಂತಿದ್ದಾಳೆ, ಅವರಪ್ಪ ತಿನ್ನಿಸ್ತಾ ಇದ್ದರೆ ಅವಳೇ ತಿನ್ನಬೇಕಂತೆ, ನಮ್ಮ ಥರನೇ ತಿನ್ನಬೇಕು ಅಂತ ಫುಲ್ಲು ಖುಷಿ ಖುಷಿಯಾಗಿ ತಿಂತಿದ್ದಾಳೆ. ಸರಿ ತಿನ್ಕೊಳ್ಳಿ ಅಂತ ಅವಳು ತಿಂತಾಯಿದ್ಲು. ಬೇಗ ತಿನ್ನಿಸಿ ಆಮೇಲೆ ಸ್ನಾನ ಮಾಡಿಸಿ ನಾನು ರೆಡಿಯಾಗಿ ನೋಡಿ ಇಲ್ಲಿ ಪೂಜೆಗೆ ರೆಡಿ ಮಾಡ್ತಿದ್ದೀನಿ. ಬೇಗ ಬೇಗ ರೆಡಿ ಆದರೆ ಮಿಕ್ಕಿದ್ದೆಲ್ಲ ಏನಾದರೂ ಮರ್ತಿರೋದನ್ನು ಪ್ಯಾಕಿಂಗ್ ಮಾಡಿಕೊಂಡು ಬೇಗ ಹೊರಡೋಣ. ಮತ್ತು ಅಲ್ಲೋದರೆ ಅಲ್ಲಿ ಹೋಗೋದು ಲೇಟ್ ಆದರೆ ನಮಗೆ ಮತ್ತೆ ಆ ಕಡೆ ಹೋಗೋದು ಲೇಟ್ ಆಗುತ್ತೆ. ಯಾಕೆಂದರೆ ನಾವು ಸದ್ಯಕ್ಕೆ ಹೊಸೂರ್ಗೆ ಹೋದರೆ ಅಲ್ಲಿಂದ ಅವ್ರ ಫ್ರೆಂಡ್ಸ್ ಆ್ಯಕ್ಚುಲಿ ಅವ್ರದ್ದು ತಮಿಳ್ನಾಡು ನೇಟಿವ್ ಆ್ಯಕ್ಚುಲಿ. ಅಲ್ಲಿ ತುಂಬ ಎಲ್ಲ ಫ್ರೆಂಡ್ಸ್ ಎಲ್ಲ ಇರೋದು ಅವಕ್ಕಂಗೆ ಅಲ್ಲೇ. ಹಾಗಾಗಿ ಅಲ್ಲಿರೋ ಫ್ರೆಂಡ್ಸನ್ನು ಅಂದರೆ ರೆಡಿ ಮಾಡಿದ್ದಾರೆ ಹೋಗೋಣ ಅಂತ. ಮತ್ತು ಕಾರೂ ಅಷ್ಟೇ ಅಲ್ಲೇ ಲೋಕಲ್ದಾದರೆ ಅವ್ರಿಗೂ ಗೊತ್ತಿರುತ್ತೆ ಪ್ಲೇಸಸ್ಸು, ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ ನಮಗೆ ಗೊತ್ತಿಲ್ಲ ಅಂದ್ರೂ ಅಂತ. ಹಾಗಾಗಿ ಅಲ್ಲೇ ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿಂದ ಬೇಗ ಬಿಟ್ಟರೆ ಅಲ್ಲಿಂದ ಬೇಗ ನಾವು ಹೋಗ್ಬೋದು ಅಂತ ಅಕ್ಕ ಹೇಳಿದ್ದಾರೆ. ಹಾಗಾಗಿ ನಾನಿಲ್ಲಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ನಾವಿಬ್ಬರು ರೆಡಿಯಾಗಿ ಪೂಜೆ ಮಾಡ್ತಿದ್ದೀನಿ ನೋಡಿ. ಇವಾಗ ಪೂಜೆ ಮಾಡಿ ಬೇಗ ತಿಂಡಿ ತಿಂದು ಮಿಕ್ಕಿರೋದನ್ನು ಏನಾದರೂ ನಾವು ಮರ್ತಿರೋದನ್ನು ಪ್ಯಾಕ್ ಮಾಡಿಕೊಂಡು ಮತ್ತು ಪಾಪುಗೆ ನನಗೇನಾದರೂ ಮಧ್ಯದಲ್ಲಿ ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಅಥವಾ ಫ್ರೂಟ್ಸ್ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ನಾನಿಲ್ಲಿ ರೆಡಿ ಮಾಡ್ತಿದ್ದೀನಿ. ಸ್ನ್ಯಾಕ್ಸ್ ಅಂದರೆ ನಾನು ಆಯಿಲ್ ಫುಡ್ಸ್ ಎಲ್ಲ ಏನೂ ಮಾಡ್ಕೊಳ್ಳೋದು ಬೇಡ ಅಂತ ಈ ರೀತಿ ಸಿಂಪಲ್ಲಾಗಿ ಜೋಳ ಇತ್ತು ಪಾಪ್ಕಾರ್ನ್ ಮಾಡ್ಕೊಳ್ಳೋಣ. ಜಸ್ಟ್ ಆಗಾಗ ಸ್ವಲ್ಪ ಸ್ವಲ್ಪ ನಾವು ತಿಂತಾಯಿದ್ರೆ ಏನೋ ಟೈಮ್ ಪಾಸ್ ಆಗುತ್ತೆ, ಹಾಗೆ ತಿಂದಿದ್ದೀವಿ ಅನಿಸುತ್ತೆ.
ಬೋರ್ ಆಗೋಲ್ಲ ಅಂತ ಇಲ್ಲಿ ನಾನು ಪಾಪ್ಕಾರ್ನ್ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೀನಿ. ಮೊದಲನೇದಾಗಿ ಇಲ್ಲಿ ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಪ್ಪಕ್ಕೆ ಅಂದರೆ ನಾವು ಎಷ್ಟು ಪಾಪ್ಕಾರ್ನ್ ಮಾಡ್ತೀವಿ ಅದಕ್ಕೆ ತಕ್ಕ ಹಾಗೆ ನಾವಿಲ್ಲಿ ತುಪ್ಪ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಕೆಲವರು ಬೆಣ್ಣೆನೂ ಆ್ಯಡ್ ಮಾಡ್ತಾರೆ, ಬಟ್ ನಾನಿಲ್ಲಿ ಬೆಣ್ಣೆ ಇಲ್ಲ ಅಂತ ಇಲ್ಲಿ ತುಪ್ಪನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಪ್ಪಕ್ಕೆ ಉಪ್ಪು, ಅರಿಶಿನ, ಅಚ್ಕಾರದ ಪುಡಿ ಮೂರನ್ನು ಸೇರಿಸಿ, ಅಂದರೆ ಮಕ್ಕಳು ತಿಂತಾರಲ್ವ, ಹಾಗಾಗಿ ಸ್ವಲ್ಪ ಖಾರ ಕಡಿಮೆನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಫುಲ್ಲು ಜೋಳ ಹಾಕ್ಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಜೋಳಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿದ್ರೆ ಪಾಪ್ಕಾರ್ನ್ ಬರಲಿಕ್ಕೆ ಅಂದರೆ ಸ್ಟಾರ್ಟ್ ಆಗುತ್ತೆ. ಆಗ ನಾವು ಲಿಡ್ ಮುಚ್ಚಿದ್ರೆ ಎಲ್ಲ ಪಾಪ್ಕಾರ್ನು ಆಟೋಮೆಟಿಕ್ಕಾಗಿ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವು ಫುಲ್ಲು ಫ್ರೈ ಮಾಡ್ತಾ ಇರಬೇಕು. ಆಗ ಲಾಸ್ಟಲ್ಲಿ ಅಂದರೆ ಇನ್ನೇನು ಕಲರ್ ಚೇಂಜ್ ಆಗ್ತಿದೆ ಅನ್ನೋವಾಗ ಒಂದೊಂದೇ ಪಾಪ್ಕಾರ್ನು ಸ್ಟಾರ್ಟ್ ಆಗುತ್ತೆ. ಅಂದರೆ ಪಾಪ್ಕಾರ್ನ್ ಆಗಲಿಕ್ಕೆ ಆಗ ನಾವು ಲಿಡ್ ಕ್ಲೋಸ್ ಮಾಡಬೇಕಾಗತ್ತೆ. ನೋಡಿ, ಸ್ಟಾರ್ಟ್ ಆಗ್ತಾ ಇದೆ ಒಂದೊಂದೇ. ಇವಾಗ ನಾವು ಲಿಡ್ ಕ್ಲೋಸ್ ಮಾಡಬೇಕು, ಯಾಕೆಂದರೆ ಲಿಡ್ ಕ್ಲೋಸ್ ಮಾಡಿಲ್ಲ ಅಂದರೆ ಫುಲ್ಲು ಪಾಪ್ಕಾರ್ನ್ ಎಲ್ಲ ಮನೆ ತುಂಬ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಫುಲ್ಲು ಪಾಪ್ಕಾರ್ನ್ ಸೌಂಡು ಪಟ್ ಪಟ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಆ ಸೌಂಡೆಲ್ಲ ಹೋಗೋ ತನಕ ನಾವು ಲಿಡ್ ಹಾಗೇ ಇಡಬೇಕು. ಲಾಸ್ಟಲ್ಲಿ ನೋಡಿ ಫುಲ್ಲು ಸೌಂಡೆಲ್ಲ ಸ್ಟಾಪ್ ಆದಮೇಲೆ ಅದು ಸಣ್ಣ ಉರಿನಲ್ಲೇ ನಾವು ಪಾಪ್ಕಾರ್ನ್ ಮಾಡಬೇಕಾಗುತ್ತೆ ಮೇಯ್ನು. ಏಕೆಂದರೆ ಫುಲ್ಲು ಪಾಪ್ಕಾರ್ನ್ ಎಲ್ಲ ತಳ ಅಂಟುತ್ತೆ, ಅಂದರೆ ತಳ ಹಿಡಿಯುತ್ತೆ, ಬ್ಲಾಕ್ ಆಗಿಬಿಡುತ್ತೆ. ಹಾಗಾಗಿ ಸಣ್ಣ ಉರಿನಲ್ಲೇ ಈ ರೀತಿ ಪಾಪ್ಕಾರ್ನ್ನ ಮಾಡಬೇಕು. ಲಾಸ್ಟಲ್ಲಿ ನೋಡಿ ಈ ರೀತಿ ಫುಲ್ಲು ಪಾತ್ರೆ ತುಂಬ ಆಗಲಿ ಅಂತ ಮಾಡಿದ್ದೆ. ಪಾತ್ರೆ ತುಂಬ ಕರೆಕ್ಟಾಗಿ ಆಗಿದೆ. ಇದು ಅವಾಗ ಇದು ಸ್ವಲ್ಪ ತಣ್ಣಗಾಗೋ ತನಕ ಸೈಡಲ್ಲಿ ಇಡಬೇಕು. ಬಿಸಿಲೇ ಪ್ಯಾಕ್ ಮಾಡಿದ್ರೆ ಮೆತ್ತಗಾಗುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ತಣ್ಣಗೆ, ಆ ಬಿಸಿ ಎಲ್ಲ ತಣ್ಣಗಾದಮೇಲೆ ಅದನ್ನು ಪ್ಯಾಕ್ ಮಾಡ್ಕೋಬೇಕು. ಫೈನಲಿ ನಂದೆಲ್ಲ ಪ್ಯಾಕಿಂಗ್ ಆಯಿತು. ಪಾಪ ಊಟ ತಿಂತಿದ್ದಾಳೆ. ಇವಾಗ ಬೇಗ ಊಟ ಎಲ್ಲ ತಿಂದು ರೆಡಿಯಾಗಿ ಹೊರಡ್ಬೇಕು. ಫೈನಲಿ ಬೇಗ ಹೊರಡೋಣ, ಯಾಕೆಂದರೆ ಟ್ರಾಫಿಕ್ ಇರುತ್ತೆ ಬೆಂಗಳೂರಲ್ಲಿ. ಬೆಂಗಳೂರು ಬಿಡೋದ್ರೊಳಗೆ ತಲೆ ಕೆಟ್ಟೋಗುತ್ತೆ. ಹಾಗಾಗಿ ನಾವಿವಾಗ ಹೊರಡ್ತಾ ಇದ್ದೀವಿ ಬಸ್ ಸ್ಟಾಪ್ಗೆ. ಆಟೋದಲ್ಲಿ ಹೊರಟ್ವಿ, ಯಾಕೆಂದರೆ ಮಕ್ಕಳನ್ನ ಕರ್ಕೊಂಡು ನಾವು ಬಸ್ ಸ್ಟಾಪ್ಗೆ ಹೋಗೋಕೆ ಕಷ್ಟ, ಬೇರೆ ಬಸ್ಗಳೆಲ್ಲ ಇಟ್ಕೊಂಡು ಅಂತ ಆಟೋನೇ ಬುಕ್ ಮಾಡಿದ್ವಿ, ಹೊರಟ್ವಿ. ಫೈನಲಿ ಇವಾಗ ಬಸ್ ಹತ್ತಿದ್ವಿ, ತಮಿಳ್ನಾಡು ಬಸ್. ಫಸ್ಟ್ ಟೈಮ್ ನಾನು ತಮಿಳ್ನಾಡಿಗೆ ಹೋಗ್ತಾ ಇರೋದು. ನೋಡೋಣ ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ. ಯಾಕೆಂದರೆ ಲೈಫಲ್ಲಿ ಎಲ್ಲ ಕಡೆನೂ ಒನ್ ಟೈಮ್ ನೋಡಲೇಬೇಕು ಅನಿಸುತ್ತೆ ಅಲ್ವಾ. ಹಾಗಾಗಿ ಮನುಷ್ಯ ಅಂದಮೇಲೆ ಅದನ್ನು ನೋಡ್ಬೇಕು, ಇದನ್ನು ನೋಡ್ಬೇಕು, ತುಂಬ ಆಸೆ ಇರುತ್ತೆ. ಬಟ್ ನಾವೆಲ್ಲ ಕಡೆ ಹೋಗೋಕ್ಕಾಗಲ್ಲ. ಹೋಗೋ ಚಾನ್ಸ್ ಸಿಕ್ಕಿದಾಗ ಮಿಸ್ ಮಾಡ್ಕೋಬಾರ್ದು. ಹಾಗಾಗಿ ಅಕ್ಕ ಹೋಗೋಣ ಅಂತ ಹೇಳಿದರು. ನೋಡೋಣ, ನಾವು ಒನ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡೋಣ ಹೇಗಿರುತ್ತೆ. ಏಕೆಂದರೆ ಫಸ್ಟ್ ಟೈಮ್ ತಮಿಳ್ನಾಡು, ನಾನೆಲ್ಲೂ ಹೋಗಿಲ್ಲ ತಮಿಳ್ನಾಡಲ್ಲಿ, ಯಾವ ಪ್ಲೇಸು ನೋಡಿಲ್ಲ ಆ್ಯಕ್ಚುಲಿ. ಹಾಗಾಗಿ ಇವಾಗ ಹೊರಟಿದ್ದೀವಿ. ನಾವು ಬಸ್ ಸ್ಟಾಪಲ್ಲಿ ಬಸ್ ಹತ್ತಿದಾಗ ಫುಲ್ಲು ಫ್ರೀ ಇತ್ತು ಬಸ್ಸು, ಏನೂ ಅಷ್ಟೊಂದು ರಶ್ ಇರಲಿಲ್ಲ. ಕೆಲವೊಂದು ಕಡೆ ಫುಲ್ಲು ರಶ್ ಇರುತ್ತೆ ಬಸ್ಸು.
ಸ್ಟಾರ್ಟಿಂಗ್ ನಾವು ಹತ್ತಿದಾಗ ಯಾವುದು ರಶ್ಶೇ ಇರಲಿಲ್ಲ. ಇಲ್ಲಿ ನೋಡಿ, ಬೆಂಗಳೂರು ಬಿಟ್ಟು ಔಟ್ ಒಳಗಡೆ ಬಂದ್ವಿ. One by one one by one stops ಬಂದಾಗ ಬಂದಾಗ ಫುಲ್ ಫಿಲ್ ಆಗಿಬಿಟ್ರು. ನಾವು ಎಲ್ಲರೂ ಸೇರಿ ಒಂದು ಸೀಟಲ್ಲಿ ಕೂತ್ಕೊಂಡ್ರೆ ಕಷ್ಟ ಆಗುತ್ತೆ, 5 ಜನನೂ ಅಂದರೆ ಮಕ್ಕಳು ಮೂವರು ನಾವಿಬ್ಬರು ಹಿಂಸೆ ಆಗುತ್ತೆ ಅಂತ ಅವರೊಂದು ಸೀಟಲ್ಲಿ ನಾವೊಂದು ಸೀಟಲ್ಲಿ ಕೂತ್ವಿ. ಫುಲ್ಲು ರಶ್ ಆಯಿತು. ನಮಗೂ ಅವ್ರಿಗೂ ಕಾಣಿಸ್ತೇನೆ ಆಗೋಯ್ತು, ಮಾತಾಡೋಕ್ಕೆ ಆಗ್ತಾಯಿಲ್ಲ. ನಾನು ಅಕ್ಕನ, ಅಕ್ಕ ಇನ್ನೂ ಎಷ್ಟು ದೂರ ಎಷ್ಟು ದೂರ ಅನ್ನೋದು, ಅಕ್ಕ ಇನ್ನೇನು ಬಂತು ಬಂತು ಅಂತ ಇದ್ರು. ತಮಾಷೆ ಮಾಡ್ಕೊಂಡು ಹೀಗೆ. ಅದು ಬೇರೆ ಫುಲ್ಲು ರಶ್ಶು, ಹಿಂಸೆ ಆಗ್ತಿತ್ತು. ಪಾಪ ಫುಲ್ಲು ಮಲಗಿದ್ಲು. ಇನ್ನೇನು ಹತ್ತತ್ರ ಬರ್ತಾಯಿದ್ದೀವಿ, ಇನ್ನೇನು ಇನ್ನೊಂದು ಸ್ವಲ್ಪ ದೂರ ಇದೆ ಅನ್ನೋವಾಗ ಫುಲ್ಲು ಕ್ಲೈಮೇಟ್ ಚೇಂಜ್, ಮಳೆ ಸ್ಟಾರ್ಟ್ ಆಯಿತು. ಫುಲ್ಲು ಖುಷಿ ಆಯಿತು, ತಣ್ಣಗೆ ಗಾಳಿ ಎಲ್ಲ ಚೆನ್ನಾಗಿ ಬರ್ತಾಯಿತ್ತಲ್ವ, ಹಾಗಾಗಿ ಹೇಗೋ ತಣ್ಣಗೆ ಗಾಳಿ ಬರ್ತಾಯಿತ್ತು ಅಂತ ಆರಾಮಾಗಿ ಹೋದ್ವಿ. ಬಟ್ ಪಾಪನ ಮೇಲೆ ಕೂರಿಸ್ಕೊಂಡಿದ್ದೆ, ಫುಲ್ಲು ನಿದ್ದೆಲಿದ್ಲು, ಎಬ್ಸಿದ್ರೂ ಎದ್ದೇಳ್ತಾ ಇರಲಿಲ್ಲ. ನಂಗೆ ಫುಲ್ಲು ಕಾಲು ನೋವು, ಹಿಂಸೆ ಆಗ್ತಾಯಿತ್ತು. ಮೇಲ್ಮೇಲೇ ಬೀಳ್ತಾಯಿದ್ರು ಪಾಪ, ಅಷ್ಟು ರಶ್ ಇತ್ತು, ನಿಂತ್ಕೊಂಡಿದ್ರು. ಇನ್ನೇನು ಮಾಡೋದು, ಇನ್ನೇನು ಬಂತು ಬಂತು ಅಂತ ಸುಮ್ಮನೆ ಆದ್ವಿ. ಫೈನಲಿ ಬಂತು ಹೊಸೂರು. ನೋಡಿ ಕ್ಲೈಮೇಟ್ ಎಷ್ಟು ಸಕ್ಕತ್ತಾಗಿದೆ ಹೊಸೂರಲ್ಲಿ, ಚೆನ್ನಾಗಿತ್ತು. ತುಂಬ ಬಿಸಿಲಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ಫುಲ್ಲು ಕ್ಲೈಮೇಟ್ ತಣ್ಣಗೆ ಚೆನ್ನಾಗಿತ್ತು. ಫೈನಲಿ ನಾವು ಹೊಸೂರು ಬಸ್ ಸ್ಟಾಪಿಗೆ ಬಂದ್ವಿ. ಇಲ್ಲಿ ಫುಲ್ಲು ಅಂದರೆ ಎಲ್ಲರೂ ಬಂದಿದ್ದರು, ಇನ್ನೂ ಕೆಲವ್ರನ್ನ ವೆಯ್ಟ್ ಮಾಡ್ತಾಯಿದ್ವಿ, ಹಾಗೆ ಕಾರ್ಗೂ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಇಲ್ಲಿ ಶಾಪ್ಸ್ ಇರ್ತಾರಲ್ವ, ಚಿಕ್ಕ ಪುಟ್ಟ ಫುಟ್ಪಾತ್ ಸ್ಟಾಪ್ಸ್, ಅದೇ ಅಂದರೆ ಶಾಪ್ಸು, ಅದರಲ್ಲಿ ಈ ಟಾಯ್ಸು ಕೆಲವೊಂದು ಥಿಂಗ್ಸ್ ಇರುತ್ತಲ್ಲ, ಅದನ್ನು ನೋಡ್ಕೊಂಡು ಮಕ್ಕಳು ಆಟ ಆಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ರು. ಇದೆಲ್ಲ ಇರೋದ್ರಿಂದ ಮಕ್ಕಳು ಟೈಮ್ ಪಾಸ್ ಆಯಿತು, ಇಲ್ಲಾಂದರೆ ನಮ್ಮ ತಲೆ ತಿನ್ನೋರು ಪಾಪ. ನೋಡಿ ಇವಳು ನೈಲ್ ಪಾಲಿಶ್ ಅಮ್ಮ ನೈಲ್ ಪಾಲಿಶ್ ಅಂತ, ಇವಳು ನೈಲ್ ಪಾಲಿಶ್ ಮೇಲೆ ಇವರು ಫುಲ್ಲು ಟಾಯ್ಸು, ಇವರು ಬಾಯ್ಸ್ ಅಲ್ವಾ, ಟಾಯ್ಸ್ ಮೇಲೆ ಇವ್ರ ಕಣ್ಣು. ಇವಳಿಗೆ ಫುಲ್ಲು ನೈಲ್ ಪಾಲಿಶು, ಬಳೆಗಳು, ಈ ರೀತಿ ಕೆಲವೊಂದು ಥಿಂಗ್ಸ್ ಮೇಲೆ ಇವಳಿಗೆ ಇಷ್ಟ, ಈ ರೀತಿ ಹೇಳ್ತಾಯಿದ್ರು. ಬಟ್ ಮಾತಾಡ್ಕೋತಾಯಿದ್ರು, ನಾವೇನು ಪಾಪ ತೆಕ್ಕೊಡೋಕ್ಕಾಗಲಿಲ್ಲ. ಅದೆಲ್ಲ ಏಂತಕ್ಕೆ, ನಾವು ಟ್ರಿಪ್ ಹೋಗ್ತಾಯಿದ್ದೀವಿ, ಹೋಗಿ ವಾಪಸ್ ಬರೋದ್ರೊಳಗೆ ಅದೆಲ್ಲ ಎಲ್ಲೆಲ್ಲಿರುತ್ತೆ ಏನೇನಾಗುತ್ತೆ ಅಂತ ನಾವೇನು ತೆಕ್ಕೊಡ್ಲಿಲ್ಲ. ಅವರು ಪಾಪ ಅಡ್ಜಸ್ಟ್ ಮಾಡಿಕೊಂಡ್ರು, ನಾವು ಹೇಳಿದ ತಕ್ಷಣ ಕೇಳ್ತಾರೆ ಮಕ್ಕಳು. ಮುಗೀತು. ಫೈನಲಿ ನಾವು ಎಲ್ಲರೂ ಬಂದರು, ಎಲ್ಲರೂ ಸಿಕ್ಕಿದ್ರು, ಹಾಗೆ ಕಾರು ಬಂತು, ಹೊರಟ್ವಿ. ಫೈನಲಿ ಹೊರಟ್ವಿ. ಎಲ್ಲಿ ಹೋಗೋದು ಫಸ್ಟು, ಸ್ಟಾರ್ಟಿಂಗು ಯಾವ ಪ್ಲೇಸ್ ಹೋಗೋದು ಅಂತ ಎಲ್ಲ ಮಾತಾಡ್ಕೋತಾ ಇದ್ವಿ. ಸ್ಟಾರ್ಟಿಂಗ್ ಪ್ಲೇಸು ಮಧುರೈ. ಇಲ್ಲಿಂದ ಡೈರೆಕ್ಟ್ ಹೊಸೂರು ಟು ಕೃಷ್ಣಗಿರಿ, ಕೃಷ್ಣಗಿರಿಯಿಂದ ಫುಲ್ಲು ಲಾಸ್ಟ್ ನೆಕ್ಸ್ಟು ಸ್ಟಾಪ್ ಮಾಡೋದೇ ಮಧುರೈ ಅಂದರು. ಮಧ್ಯದಲ್ಲಿ ಇವರು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥಿಂಗ್ಸ್ ಅಂದರೆ ಒಂದೊಂದು ಊಟನ ಮಾಡ್ಕೊಂಬಂದಿದ್ರು. ಅಂದರೆ ಒಂದು ಇಬ್ಬರು ತುಂಬ ಎಲ್ಲರೂ ಮಾಡ್ಕೊಂಬಂದರೆ ಮತ್ತೆ ತಿನ್ನೋಕ್ಕಾಗಲ್ಲ ಒನ್ ಟೈಮ್ಗೆ ಅಂತ ಇಬ್ಬರು ತೊಗೊಂಬಂದಿದ್ರು.
ಎಲ್ಲಾದರೂ ಒಂದು ಕಡೆ ನಿಲ್ಲಿಸಿ ಊಟ ತಿನ್ಕೊಂಡು ಹೊರಡೋಣ ಅಂತ ಪ್ಲ್ಯಾನ್ ಆಯಿತು. ಅಂದರೆ ಬೆಳಕಿರೋ ಪ್ಲೇಸ್ ಚೆನ್ನಾಗಿರೋ ಪ್ಲೇಸ್ ನೋಡೋಣ ಅಂತ ಹೊರಟ್ವಿ. ಪಾಪು ಫುಲ್ಲು ಖುಷಿಯಾಗಿದ್ದಾಳೆ, ಅಂದರೆ ಟ್ರಿಪ್ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮಮ್ಮ ಅಂತ. ನೋಡೋಣ, ಫಸ್ಟ್ ಡೇ ಫಸ್ಟ್ ಇನ್ನೂ ಜರ್ನಿ ಸ್ಟಾರ್ಟ್ ಆಗಿದೆ, ಖುಷಿಯಾಗಿದ್ದಾಳೆ. ಆಮೇಲೆ ಏನೂ ಕಿರಿಕ್ ಮಾಡಿಲ್ಲ, ಅಂದರೆ ಹಿಂಸೆ ಪಟ್ಟಿಲ್ಲ, ನನಗೆ ಹಿಂಸೆ ಕೊಟ್ಟಿಲ್ಲ ಅಂದರೆ ಖುಷಿ. ನೋಡಿ ಹ್ಯಾಪಿಯಾಗಿದ್ದಾಳೆ. ನನ್ನ ಹತ್ರ ಫುಲ್ಲು ಫ್ಲಾಟ್ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಹಾಯ್ ಮಾಡ್ಕೊಂಡಿದ್ದಾಳೆ. ನೋಡಿ ಇಷ್ಟು ಜನ ಹೊರಟಿದ್ದೀವಿ. ಇವರು ನಮ್ಮ ಓನರಕ್ಕ, ಅವ್ರ ಮಕ್ಕಳು. ಹಿಂದೆಗಡೆ ಹಾಕ್ಬಿಟ್ಟಿದ್ದೀವಿ ಅವ್ರನ್ನ ಆ್ಯಕ್ಚುಲಿ, ಯಾಕಂದರೆ ಅವರಿಬ್ಬರು ಮಕ್ಕಳು ಮಲಗಿದ್ರೆ ಹಿಂಸೆ ಆಗುತ್ತೆ ಅಂತ ಅವ್ರು ಮೂವರು ಹಿಂದೆಗಡೆ ಇದ್ದಾರೆ, ನಾವಿಲ್ಲಿ ಮುಂದೆ ಇದ್ದೀವಿ. ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಪಾಪುಗೆ ಸ್ವಲ್ಪ ಸೀಟ್ ಕಡಿಮೆನೇ ಇತ್ತು, ಅಡ್ಜಸ್ಟ್ ಮಾಡಿದ್ದೀವಿ. ನೋಡಿ ಇಲ್ಲಿ ನಿಲ್ಲಿಸಿ ಮಧ್ಯದಲ್ಲಿ ಇಲ್ಲಿ ಇದೇ ಜಾಗ, ಮತ್ತೆ ಮುಂದಕ್ಕೆ ಹೋದರೆ ಸ್ವಲ್ಪ ಕಾಡು ಕಾಡು ಇರುತ್ತೆ, ಅಲ್ಲೆಲ್ಲ ನಿಲ್ಸೋಕ್ಕಾಗಲ್ಲ ಅಂತ ಈ ಪ್ಲೇಸಲ್ಲಿ ಹಾಕಿ ಊಟ ತಿನ್ಕೊಂಡು ಮತ್ತೆ ಹೊರಟ್ವಿ. ಇನ್ನೇನು ಸ್ವಲ್ಪ ಸ್ವಲ್ಪ ಊಟ ಅಲ್ವ, ನೈಟ್ ಟೈಮ್ ಏನು ತುಂಬ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹೊರಟ್ವಿ. ಮಧ್ಯದಲ್ಲಿ ಮಳೆ ಮತ್ತೆ ಸ್ಟಾರ್ಟ್ ಆಯಿತು. ನಮಗೆ ಭಯ ಸ್ಟಾರ್ಟ್ ಆಯಿತು, ಮಳೆ ಹೀಗೆ ಬರ್ತಾಯಿದ್ರೆ ಹೇಗಪ್ಪ ಟ್ರಿಪ್ಪಲ್ಲಿ ಅಂತ. ಯಾಕೆಂದರೆ ತುಂಬ ಮಳೆ ಆದರೆ ಮಕ್ಕಳನ್ನ ಮೇಂಟೈನ್ ಮಾಡೋದು ಕಷ್ಟ, ನಾವು ಹೇಗೋ ಮೇಂಟೈನ್ ಮಾಡ್ಬೋದು, ಮಕ್ಕಳು ಕಷ್ಟ ಅಲ್ವಾ ಅಂತ ಹೊರಟ್ವಿ. ನೋಡೋಣ ಮುಂದಕ್ಕೆ ಮಳೆ ಇರಲ್ಲ ನೋಡೋಣ ಅಂತ ಹೊರಟ್ವಿ. ಹಾಗೇ ಎಲ್ಲ ಕಡೆ ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಕಡೆ ಮಳೆ ಸ್ಟಾಪ್ ಆಗಿತ್ತು. ಅಲ್ಲೊಂದು ಕಡೆ ಸ್ಟಾಪ್ ಮಾಡಿದ್ರು ಅವಣ್ಣ ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ, ತುಂಬ ಹೊತ್ತು ಡ್ರೈವಿಂಗ್ ಮಾಡಿದ್ರೆ ಹಿಂಸೆ ಆಗುತ್ತಲ್ವ, ಹಾಗಾಗಿ ಇಲ್ಲಿ ಆ್ಯಕ್ಚುಲಿ ಲೈಟಿಂಗ್ಸ್ ಹಾಕಿದ್ರು, ಎಂತಕ್ಕೆ ಲೈಟಿಂಗ್ಸ್ ಹಾಕಿದ್ರು ಗೊತ್ತಿಲ್ಲ, ಬೆಳಕಿದೆ ಅಂತ ಇಲ್ಲಿ ನಿಲ್ಲಿಸಿದ್ರು. ಹಾಗೆ ಪಕ್ಕದಲ್ಲಿ ಒಳ್ಳೊಳ್ಳೆ ಗಿಡಗಳು, ಕ್ಲೈಮೇಟ್ ಸಖತ್ತಾಗಿತ್ತು, ಅಂದರೆ ನೇಚರು. ಹಾಗಾಗಿ ಶೂಟ್ ಮಾಡಿದೆ, ಸ್ವಲ್ಪ ಕ್ಲಿಪ್ಸ್ ತೊಗೊಂಡೆ. ಅಲ್ಲಿ ಆ್ಯಕ್ಚುಲಿ ಒಂದು ಬಿಲ್ಡಿಂಗ್ ಇತ್ತು, ಅದು ಚರ್ಚ ದೇವಸ್ಥಾನ ಏನೂ ಗೊತ್ತಾಗಲಿಲ್ಲ, ಚೆನ್ನಾಗಿತ್ತಲ್ಲ ಅಂತ ಶೂಟ್ ಮಾಡಿಕೊಂಡೆ. ನಮಗೆ ಹುಚ್ಚಾಟ ಗೊತ್ತಲ್ವ, ಹೋಗ್ತಾ ಇದ್ದೀವಿ ಅಂದರೆ ಶೂಟ್ ಮಾಡೋದೇ ಒಂದು ಹುಚ್ಚಾಟ ನಮಗೆ, ಹುಚ್ಚದು. ಫೈನಲಿ ನಾವು ಇನ್ನೇನು ಸ್ವಲ್ಪ ದೂರ ಇದೆ ಅನ್ನೋವಾಗಲೇ ಹೇಳಿದರು, ಇನ್ನೇನು ಸ್ವಲ್ಪ ದೂರ ಇದೆ ಅಂತ. ಹಾಗಾಗಿ ಫೈನಲಿ ನಾವು ಮಧುರೈಗೆ ಬಂದ್ವಿ. ಇಲ್ಲಿ ಯಾವ ಗೇಟ್ ಕಡೆ ಎಲ್ಲಿ ಸ್ಟಾಪ್ ಮಾಡೋದು, ಎಲ್ಲಿ ಪಾರ್ಕಿಂಗ್ ಮಾಡೋದು, ಎಲ್ಲಿ ರೆಸ್ಟ್ ಮಾಡೋದು ಅಂತ ಹುಡುಕೋದ್ರಲ್ಲಿ ಇದಾಯಿತು. ಯಾಕಂದರೆ ಇವರು ಸ್ವಲ್ಪ ತುಂಬ ದಿನ ಆಯಿತಂತೆ ಬಂದು, ಅಂದರೆ ಇವ್ರು ಬರೋ ಟೈಮಿಂಗ್ಸು ನಾವು ಇವಾಗ ಬಂದಿದ್ದ ಟೈಮಿಂಗ್ಸು ಡಿಫ್ರೆನ್ಸ್ ಅಲ್ವಾ, ಹಾಗಾಗಿ ಅವ್ರಿಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ಹಾಗಾಗಿ ಅಲ್ಲೆಲ್ಲ ಸ್ವಲ್ಪ ನಿಧಾನಕ್ಕೆ ಓಡಾಡಿಸಿ ನೋಡಿ ಗೊತ್ತಿರೋರ್ನ ಅಲ್ಲಿರೋ ಲೋಕಲನ್ನು ಕೇಳಿ ಫೈನಲಿ ನಾವು ಒಂದು ಗೇಟ್ಗೆ ಹೊರಟ್ವಿ. ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬೇಗ ಎದ್ದು ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನೋಡಿ ಇದು ಒಂದು ಗೇಟು, ನಾವು 4 ಗೇಟ್ಗಳಿದೆ, ಯಾವ ಗೇಟಲ್ಲಿ ಬೆಸ್ಟು ಅಂತ ನೋಡ್ಕೊಂಡು ವಿಚಾರಿಸ್ಕೊಂಡು ಇವರು ಕರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ನಾವಿವಾಗ ರೆಸ್ಟ್ ಮಾಡೋಣ ಅಂತ, ಬೇಗ ಸ್ಟಾಪ್ ಕೊಟ್ಟರೆ ಸಾಕು, ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಹೋಗೋಣ ಅಂತ ಕಾಯ್ತಾ ಇದ್ದೀವಿ. ಯಾಕೆಂದರೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಹೋಗೋಕೆ ತುಂಬ ಟೈಮ್ ಆಗುತ್ತಲ್ವ, ಹಾಗಾಗಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ನಾವು ಹೊರಡೋದು. ಮತ್ತು ನೆಕ್ಸ್ಟು ಬೆಳಗ್ಗೆ ನಾವು ಯಾವ್ಯಾವ ದೇವಸ್ಥಾನ ಹೋಗ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.